ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ಇಲ್ಲಿವರೆಗೂ ನಡೆದಂತಹ ಹನ್ನೊಂದು ಸೀಸನ್ ಗಳನ್ನ ನೋಡಿಕೊಂಡು ಹೆಂಗೆ nominate ಮಾಡ್ತಾರೆ, ಹೆಂಗೆ ಆಟ ಆಡ್ತಾರೆ, ಹೆಂಗೆ ಆ ನಿಯಮಗಳನ್ನ ಓದ್ಕೊಳ್ತಾರೆ, ಇದೆಲ್ಲವನ್ನು ಕೂಡ ನೋಡ್ಕೊಂಡ್ ಬಂದಿರುವಂತಹ ಬಿಗ್ ಬಾಸ್ ನ ಕಂಟೆಸ್ಟೆಂಟ್ ಗಳಿಗೆ ಈಗ್ಲೂ ಕೂಡ ಆಟ ಆಡಕ್ ಬರ್ತಾ ಇಲ್ಲ. ಮತ್ತೆ ಆಟ ರದ್ದಾಗುವಂತೆ ರಾದ್ಧಾಂತವನ್ನ ಮಾಡ್ಕೊಳ್ತಿದ್ದಾರೆ, ಮತ್ತೆ ನಿಯಮ ಉಲ್ಲಂಘನೆಗಳನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಗೆ nominate ಕೂಡ ಮಾಡಕ್ ಬರ್ತಾ ಇಲ್ಲ, ಸೂಕ್ತ ಕಾರಣಗಳನ್ನು ಕೂಡ ಕೊಡಕ್ ಬರ್ತಾ ಇಲ್ಲ. ಸೊ ಹೀಗಾಗಿ ಈ ವಾರದ ಕಥೆಯಲ್ಲಿ ಮನೆ ಮಂದಿಗೆಲ್ಲ ಫುಲ್ ಕ್ಲಾಸ್ ತೆಗೆದುಕೊಳ್ತಾರೆ ಕಿಚ್ಚ ಅಂತ ಹೇಳಿ ವೀಕ್ಷಕರು ಮಾತಾಡ್ತಿದ್ದಾರೆ. ಸೊ ಹಾಗಾದ್ರೆ ಯಾವ ರೀತಿ nominate ಮಾಡಿದ್ರು, ಯಾವ ರೀತಿ ಆಟವನ್ನ ರದ್ದಾಗುವಂತೆ ಆಡಿದ್ರು, ಇದೆಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಇದರ ಮಧ್ಯೆ ಒಂದು ತಮಾಷೆ ವಿಚಾರವೂ ಕೂಡ ಇದೆ. ಅದುವೇ mallammaನಿಗೆ ಹೆಂಗ್ nominate ಮಾಡ್ಬೇಕು ಅಂತ ಗೊತ್ತಾಗಿಲ್ಲ, ಕಾರಣಗಳನ್ನು ಕೂಡ ಕೊಡಕ್ ಬಂದಿಲ್ಲ. ಆದ್ರೆ gilly ನಟನನ್ನ ಆಯ್ಕೆ ಮಾಡ್ಕೊಂಡು ನಾನ್ nominate ಮಾಡ್ತೀನಿ gillyನ ಅಂತ ಹೇಳಿದ್ದಾರೆ. gilly ಹೇಳ್ತಾರೆ, mallamma ನೀ nominate ಮಾಡಿದ್ದಕ್ಕಾಗಿ ನನ್ನನ್ನ ಮನೆಯಿಂದ ಹೊರಗ್ ಕಳಿಸ್ತಾರೆ ಅಂದಿದ್ದಕ್ಕಾಗಿ ಇಲ್ಲಿ mallamma ಅದನ್ನ ನಂಬೇ ಬಿಟ್ಟಿದ್ದಾರೆ. ಹೌದಾ, ನಿನ್ನ ಮನೆಯಿಂದ ಹೊರ ಕಳಿಸ್ತಾರಾ ಅಂತ ಹೇಳಿ. ಸೊ ಏನನ್ನೆಲ್ಲ ಆಯ್ತು ಈ ಪ್ರೋಮೋದಲ್ಲಿ, ಪ್ರೋಮೋದ ವಿಚಾರವನ್ನ ಈ ಒಂದು ರಿವ್ಯೂ ನಲ್ಲಿ ಮಾತಾಡ್ತಾ ಹೋಗೋಣ. ಸೊ ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮನೆಯಲ್ಲಿರುವಂತಹ ಹದಿನೇಳು ಕಂಟೆಸ್ಟೆಂಟ್ಗಳು ಕೂಡ ಇಲ್ಲಿವರೆಗೂ ನಡೆದಿರುವಂತಹ ಹನ್ನೊಂದು ಸೀಸನ್ ಗಳನ್ನ ಬಿಟ್ಟು ಬಿಡದೆ ವಾಚ್ ಮಾಡಿ ಯಾವ ರೀತಿಯಾಗಿ nominate ಮಾಡ್ತಾರೆ, ಹೆಂಗ ಆಟ ಆಡ್ತಾರೆ, ಹೆಂಗ ಆಟ ರದ್ದಾಗತ್ತೆ, ಮತ್ತೆ ಕಿಚ್ಚ ಸುದೀಪ್ ಅವರು ಪಂಚಾಯತಿಲಿ ಯಾವ ರೀತಿಯಾಗಿ ತರಾಟೆ ತೆಗೆದುಕೊಳ್ತಾರೆ, ಯಾವ್ಯಾವ ಪಾಯಿಂಟ್ ಗಳನ್ನ ಆಯ್ಕೆ ಮಾಡ್ಕೊಂಡು ಹೋಗಿತಾರೆ, ಮಾತಾಡ್ತಾರೆ. ಸೊ ಇದೆಲ್ಲದರ ಬಗ್ಗೆ ಅರ್ಥ ಮಾಡ್ಕೊಂಡೆ ಬಂದಿರೋ ಹಾಗೆ ಕಾಣಿಸುತ್ತೆ, ಹಂಗೆ ಬಂದಿರ್ತಾರೆ ಕೂಡ. ಸೊ ಆದ್ರೆ ಎಕ್ಸೆಪ್ಟ್ ಇಲ್ಲಿ mallamma, mallammaನಿಗೆ ಅಷ್ಟಾಗಿ ಏನು ಗೊತ್ತಿಲ್ಲ. ಸೊ ಆಯ್ತಾ, ಸೊ ಅವ್ರು ಇತ್ತೀಚೆಗೆ ವೈರಲ್ ಆಗಿ ಸೊ ಬಿಗ್ ಬಾಸ್ ಮನೆ ಒಳಗಡೆ ಅವರು ಬಂದಿದ್ದಾರೆ. ಸೊ ಹಂಗು ಹಿಂಗು ಮಾಡಿ ಬಿಗ್ ಬಾಸ್ ಮನೆ ಒಳಗಡೆ ಬಂದಿರೋ ಬಂದಿರೋ ಕಾರಣಕ್ಕಾಗಿ ಶಿವನೇ ಶಂಭುಲಿಂಗ ಅಂತ ಹೇಳಿ ಅವರ ಆಟವನ್ನ ಶುರು ಮಾಡಿದ್ದಾರೆ. ಆದ್ರೆ ಅವರ ಆಟವನ್ನ ಮೆಚ್ಚಲೇಬೇಕು. ಆಟ ಅಂತ ಬಂದಾಗ ಅವ್ರೇನು ಸೀರೆಯನ್ನ ತೊಟ್ಟಿದ್ರಲ್ಲ, ಅದನ್ನ ತೆಗೆದು ಪ್ಯಾಂಟ್ ಶರ್ಟ್ ಅನ್ನ ಹಾಕಿಕೊಂಡು ಅವರು ಫೀಲ್ಡ್ ಇಳಿದು ಆಟ ಆಡಿದ್ರು. ಧನುಷ್ ಅವರು ಆ ಆಟದಲ್ಲಿ ಗೆಲ್ತಾರೆ ಇಪ್ಪತ್ತೈದು ಫ್ರೇಮ್ ಗಳನ್ನ ಜೋಡಿಸಿ. ಆದ್ರೆ ಜಸ್ಟ್ ಒಂದೇ ಒಂದು ಫ್ರೇಮ್ ಕಮ್ಮಿ, ಇಪ್ಪತ್ನಾಲ್ಕು ಫ್ರೇಮ್ ಗಳನ್ನ ಜೋಡಿಸಿ ಇಲ್ಲಿ ಆ ಧನುಷ್ಗೆ ಕಾಂಪಿಟೇಷನ್ ಅನ್ನ ಕೊಟ್ಟಿದ್ರು mallamma. ಅಂತಂದ್ರೆ ಧನುಷ್ ಗೆಲ್ಲಿಲ್ಲ ಅಂತಂದ್ರೆ ಆ ಆಟದಲ್ಲಿ mallamma ಅವರು ಗೆಲ್ಲುವ ಸಾಧ್ಯತೆ ಇತ್ತು. ಅಷ್ಟು ಚೆನ್ನಾಗಿ mallamma ಅವರು ಆಟ ಆಡಿರ್ತಾರೆ. ಸೊ ಆ ಆಟ ರದ್ದಾಯ್ತು, ಅದ್ರ ಬಗ್ಗೆ ನಾನು ಮುಂದೆ ಮಾತಾಡ್ತಾ ಹೋಗ್ತೀನಿ. ಆದ್ರೆ ಈ ಆಟ ರದ್ದಾದ ನಂತರ ಒಂದು ನಾಮಿನೇಷನ್ ಪ್ರಕ್ರಿಯೆ ಅಂತ ಇರುತ್ತೆ. ಸೊ ಆ ಸಂದರ್ಭದಲ್ಲಿ ಇಲ್ಲಿ mallamma ಅವರು, ನೀವ್ ಯಾರನ್ನ nominate ಮಾಡ್ತೀರಾ mallamma ಅಂತ ಕೇಳಿದ್ರೆ mallammaನ್ಗೆ ಯಾರು ಕೂಡ ಕಣ್ಣಿಗೆ ಕಾಣ್ಲಿಲ್ಲ.
ಬಂದು ಹೋಗಿ ಬಂದು ಹೋಗಿ ಇಲ್ಲಿ ಏನು gilly ಅವರೇ ಸಿಕ್ಕಿದ್ದಾರೆ ಅವ್ರಿಗೆ ಅತಿ ಹೆಚ್ಚಾಗಿ. gillyನ ನಾನು nominate ಮಾಡ್ತೀನಿ ಅಂತ mallamma ಹೇಳಿದ್ದಾರೆ. ಸೊ gilly ಅವರು ತುಂಬಾ ಬೇಜಾರಾಗ್ಬಿಟ್ರು. mallamma ಅಂತದ್ ಏನ್ ಮಾಡಿದ್ದೆ ನಾನ್ ನಿನಗೆ, ನೀನ್ ಯಾಕೆ ನನಗ್ nominate ಮಾಡ್ದೆ mallamma? ನೀ ಮಾಡಿರೋ ನಾಮಿನೇಷನ್ ನಿಂದಾಗಿ ಬಿಗ್ ಬಾಸ್ ನನ್ನನ್ನ ಮನೆಯಿಂದ ಹೊರಗ್ ಕಳಿಸ್ಬಿಟ್ರೆ ನಾನು ಏನ್ ಮಾಡ್ಲಿ mallamma ಅಂತ ಹೇಳಿ ಇಲ್ಲಿ mallammaನ ಮುಂದೆ gilly ಗೊಳೋ ಅಂತ ಅಳ್ತಾ ಇರೋದು. ಹೌದಾ, ನಿನ್ನನ್ನು ಮನೆಯಿಂದ ಹೊರ ಕಳಿಸ್ಬಿಡ್ತಾರ ನಾ ಮಾಡಿರೋ nominate ನಿಂದಾಗಿ ಅಂತ ಹೇಳಿ ಇಲ್ಲಿ mallamma ಫುಲ್ ಆಶ್ಚರ್ಯದಿಂದ ನೋಡ್ತಿದ್ದಾರೆ. ನೋಡೋಣ ಇದು ಎಪಿಸೋಡ್ ನಲ್ಲಿ ಯಾವ ರೀತಿಯಾಗಿ ಇವರಿಬ್ಬರ ಕಾನ್ವರ್ಸೇಷನ್ ಇರುತ್ತೆ ಅಂತ ಹೇಳಿ. ಈಗ ಒಂದ್ ಸ್ವಲ್ಪ ಸೀರಿಯಸ್ ವಿಚಾರವನ್ನ ನಾವು ಮಾತಾಡ್ತಾ ಹೋಗೋಣ. ನೋಡಿ, ನಾನು ಆಗ್ಲೇ ಹೇಳ್ದಂಗೆ ಬಿಗ್ ಬಾಸ್ ನಲ್ಲಿ ಇರುವಂತಹ ಕಂಟೆಸ್ಟೆಂಟ್ ಗಳಿಗೆ ನಾಮಿನೇಷನ್ ಮಾಡೋಕ್ಕೂ ಬರ್ತಾ ಇಲ್ಲ, ಆಟ ಆಡೋಕ್ಕೂ ಬರ್ತಾ ಇಲ್ಲ, ಮತ್ತೆ ನಿಯಮಗಳ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿನೂ ಇಲ್ವೋ ಅಥವಾ ಗೊತ್ತಾಗ್ತಾ ಇಲ್ಲ. ನೋಡಿ, ಅವರು ಒಂದು ಬುಕ್ಲೆಟ್ ಅಲ್ಲಿ ಬರ್ದ್ಕೊಟ್ಟಿರ್ತಾರೆ, ಹಿಂಗೆ ಒಂದು ಆಟ ಇರತ್ತೆ, ಅದರ ನಿಯಮಗಳು ಹಿಂಗೆ ಇರತ್ತೆ, ಅದನ್ನ ಬ್ರೇಕ್ ಮಾಡಬಾರ್ದು ಅಂತ ಹೇಳಿ. ಕೆಲವೊಂದಿಷ್ಟು ಕಂಟೆಸ್ಟೆಂಟ್ ಗಳಿಗೆ ಬೇಗ ಅರ್ಥ ಆಗ್ಬಿಡತ್ತೆ. ಕೆಲವೊಂದಿಷ್ಟು ಕಂಟೆಸ್ಟೆಂಟ್ ಗಳು ಹೆಂಗಂತಂದ್ರೆ ಒಂದ್ ಬಿಟ್ಟು ಹತ್ತು ಬಾರಿ ಓದ್ಕೊಂಡು ಆ ಆಟವನ್ನ ಗೆಲ್ಲಲೇಬೇಕು ಅಂತ ಹೇಳಿ ಕಾದಿರ್ತಾರೆ. ಆದ್ರೆ ಈ ಸೀಸನ್ ನಲ್ಲಿ ಏನಂತಂದ್ರೆ ಆ ಪ್ರತಿಯೊಬ್ರು ಕೂಡ ಆ ಒಂದು ಏನು ರೂಲ್ಸ್ ಇರುತ್ತಲ್ಲ ಅದನ್ನೆಲ್ಲವನ್ನ ಓದಿರೋದನ್ನ ನಾವು ಕಾಣ್ಬೋದು. ಆದ್ರೂನು ಸಹಿತ ಆ ಆಟದಲ್ಲಿ ಅವರು ಆ ಆಟವನ್ನ ಆಡ್ಲಿಕ್ ಬರ್ಲಿಲ್ಲ, ಮತ್ತೆ ಆ ನಿಯಮವನ್ನ ಅವ್ರಿಗೆ ಫಾಲೋ ಮಾಡಕ್ ಬರ್ಲಿಲ್ಲಲ್ಲ. ಇದೊಂದು ರೀತಿ ಏನ್ ಹೇಳ್ಬೇಕು ಇವ್ರಿಗೆ, ಅಷ್ಟೊಂದು ನಿರ್ಲಕ್ಷ್ಯತನವ ಅಥವಾ ಇವ್ರಿಗೆ ಅಷ್ಟು ಗೊತ್ತಾಗಂಗಿಲ್ವಾ ಅಂತ ಹೇಳ್ಬೇಕಾ ಗೊತ್ತಾಗ್ಲಿಲ್ಲ. ಆಟ ರದ್ದಾಗಿರೋ ಕಾರಣಕ್ಕಾಗಿ ಧನುಷ್ ಅವರಿಗೆ ಇಲ್ಲಿ ಅನ್ಯಾಯ ಆಗುತ್ತೆ. ಆದ್ರೆ ಮನೆ ಮಂದಿ ಎಲ್ರು ಕೂಡ ಸೇರ್ಕೊಂಡು ಧನುಷ್ಗೆನೆ ಇಲ್ಲಿ nominate ಮಾಡುವಂತ ಹಂತಕ್ಕೆ ಹೋಗ್ಬಿಡ್ತಾರೆ. ಅಂದ್ರೆ ಇಲ್ಲೊಂದು ಅರ್ಥ ಆಗುತ್ತೆ ಇವ್ರಿಗೇನು ನಾಮಿನೇಷನ್ ಪ್ರಕ್ರಿಯೆ ಅಂದ್ರೆ ಏನು, ಅದನ್ನ ಯಾವ ರೀತಿಯಾಗಿ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ವಾ ಗೊತ್ತಿಲ್ಲ. ಯಾಕೆ ಈ ಮಾತು ಅಂತಂದ್ರೆ ನೋಡಿ, ಆ ಆಟದ ಪೂರಾ ಜವಾಬ್ದಾರಿ ಯಾರ್ದಾಗಿರತ್ತೆ? ಉಸ್ತುವಾರಿಗಳದ್ದೇ ಆಗಿರತ್ತೆ. ಆಟವನ್ನ ಅವ್ರು ಚೆನ್ನಾಗ್ ಅರ್ಥ ಮಾಡ್ಕೊಳ್ಬೇಕು, ಆ ನಿಯಮಗಳನ್ನ ಅವ್ರು ಚೆನ್ನಾಗ್ ಅರ್ಥ ಮಾಡ್ಕೊಳ್ಬೇಕು, ಮತ್ತೆ ಸ್ಪರ್ಧಿಗಳು ಯಾವ ರೀತಿಯಾಗಿ ರೂಲ್ಸ್ ಗಳನ್ನ ಬ್ರೇಕ್ ಮಾಡ್ತಾ ಇದ್ದಾರೆ, ಯಾರಿಗ್ ಚೆನ್ನಾಗ್ ಆಟ ಆಡಕ್ ಬರ್ತಾ ಇಲ್ಲ, ಒಂದ್ ಬಿಟ್ಟು ಎರಡು ಬಾರಿ ಅವ್ರಿಗೆ ಫೀಡ್ ಮಾಡ್ಬೇಕು, ಹೇಳ್ಕೊಡ್ಬೇಕು, ಅಥವಾ ಅವ್ರು ತಪ್ಪು ದಾರಿಯಲ್ಲಿದ್ರೆ, ಅವ್ರು ತಪ್ಪಾಗಿ ಆಡ್ತಾ ಇದ್ರೆ ಅದನ್ನ ಅವ್ರಿಗೆ ಹೇಳ್ಕೊಡುವಂತಹ ಕೆಲಸ ಯಾರ್ದಾಗಿರುತ್ತೆ? ಇಲ್ಲಿ ಉಸ್ತುವಾರಿಗಳದ್ದಾಗಿರುತ್ತೆ. ಸೊ ಇಲ್ಲಿ ಒಂದಲ್ಲ ಮೂರ್ ಮೂರ್ ಜನ ಉಸ್ತುವಾರಿಗಳನ್ನ ಇಟ್ಟಿದ್ದಾರೆ. ಸೊ ಆದ್ರೂನು ಸಹಿತ ಆ ಒಂದು ಆಟ ರದ್ದಾಗುವ ಹಂತಕ್ಕೆ ಹೋಯ್ತು. ಅಂದ್ರೆ ಇಲ್ಲಿ ಅತಿ ಹೆಚ್ಚಾಗಿ ಅಶ್ವಿನಿ ಗೌಡ ಅವ್ರನ್ನ ನೀವು ನೋಡ್ತೀರಾ, ಎಲ್ಲದಕ್ಕೂ ಕೂಡ ನಾ ಮುಂದು ನಾ ಮುಂದು ಅಂತ ಹೇಳಿ ಅವ್ರು ಮಾತಾಡ್ತಿರ್ತಾರೆ, ಎಲ್ಲವೂ ಕೂಡ ಗೊತ್ತಿರೋ ತರನೇ ಅವರು ಪೋರ್ಟ್ರೇ ಮಾಡ್ತಾ ಇದ್ದಾರೆ. ಸೊ ಈ ಆಟದಲ್ಲಿ ಒಂದು ಬಿಟ್ಟು ನಾಲ್ಕು ಬಾರಿ ಅವ್ರೇನ್ ಬೇರೆ ಇಂಗ್ಲಿಷ್ ಅಲ್ಲಿ ಬರ್ದಿರೋದಿಲ್ಲ, ಬೇರೆ ಯಾವ್ದೋ ಒಂದು ಭಾಷೆಯಲ್ಲಿ ಬರ್ದಿರೋದಿಲ್ಲ, ತುಂಬಾ ಚೆನ್ನಾಗಿ ಸ್ಪಷ್ಟವಾಗಿ ಎಲ್ರಿಗೂ ಅರ್ಥ ಆಗುವಂತೆ ಕನ್ನಡದಲ್ಲೇ ಬರ್ದಿರ್ತಾರೆ. ಸೊ ಇವರು ಹೋರಾಟಗಾರ್ತಿ, ಇವ್ರಿಗೆ ತುಂಬಾ ಚೆನ್ನಾಗಿ ಕನ್ನಡ ಬರುತ್ತೆ, ಅದನ್ನ ಓದ್ಕೊಂಡು ತಿಳ್ಕೊಳಕ್ ಇವ್ರಿಗೆ ಬರ್ಲಿಲ್ಲ. ಇನ್ನು gilly ನಟ ಮತ್ತೆ ಇಲ್ಲಿ ಕಾವ್ಯ ಅವ್ರಿಗೆ ಉಸ್ತುವಾರಿ ಆಗಿದ್ರು ಸಹಿತ ಇಲ್ಲಿ ಅಶ್ವಿನಿ ಅವರು ಮಾತ್ರ ಮಾತಾಡ್ತಾ ಇದ್ರು, ಇವರಿಬ್ಬರನ್ನ ಸೈಡ್ ಲೈನ್ ಮಾಡ್ತಾ ಇದ್ರು. ಅವ್ರ ಏನೇ ಮಾತಾಡ್ದಿದ್ರು ಕೂಡ ಅವ್ರ ಮಾತನ್ನ ಲೆಕ್ಕಿಸ್ತಾ ಇರ್ಲಿಲ್ಲ, ತಮ್ಮದೊಂದೇ ನಿರ್ಧಾರ ಅಂತ ಹೇಳಿ ಅವರು ಆ ಆ ಐವರನ್ನು ಕೂಡ ಆಟ ಆಡಿಸ್ತಾ ಇದ್ರು. ಸೊ ಇಲ್ಲಿ ಒಂದು ನೀವು ಮೇನ್ ಆಗಿ ಅರ್ಥ ಮಾಡ್ಕೊಳ್ಳಿ, ಈ ಆಟ ಸೋಲಲಿಕ್ಕೆ, ಈ ಆಟ ರದ್ದಾಗ್ಲಿಕ್ಕೆ ಕಾರಣ ಏನು ಅಂತಂದ್ರೆ ಈ ಮೂವರು ಜನ. ಆ ಮೂವರು ಜನದಲ್ಲಿ ಅತಿ ಹೆಚ್ಚಾಗಿಯೇ ಅಲ್ಲಿ ತಪ್ಪಲ್ಲಿ ಕಾಣಿಸ್ಕೊಂಡಿರೋದಂತಂದ್ರೆ ಅಶ್ವಿನಿ ಗೌಡ ಅವರೇ. ಯಾಕಂತಂದ್ರೆ ಅವರಿಬ್ರಿಗೂ ಮಾತಾಡಕ್ ಕೊಡ್ತಾ ಇಲ್ಲ, ಮತ್ತೆ ಅವರಿಬ್ಬರ ಒಪಿನಿಯನ್ ಅನ್ನು ಕೂಡ ಅವ್ರು ಕೇಳ್ತಾ ಇಲ್ಲ. ಸೊ ಹೀಗಾಗಿ ಇಲ್ಲಿ ಅಶ್ವಿನಿ ಗೌಡ ಅವರನ್ನ ಮನೆ ಮಂದಿ ಎಲ್ರು ಸೇರಿ nominate ಮಾಡ್ಬೇಕಾಗಿತ್ತು. ಆದ್ರೆ ಯಾರು ಕೂಡ ಅವ್ರನ್ನ nominate ಮಾಡದೆ ಅವ್ರನ್ನ ಸೇಫ್ ಮಾಡ್ತಾ ಇದ್ದಾರೆ. ಅದರ ಹೊರತಾಗಿ ಇಲ್ಲಿ ಸುಧಿ ಮತ್ತೆ ಇಲ್ಲಿ ಚಂದ್ರಪ್ರಭಾ ಧನುಷ್ ಜೊತೆಗೆ ಕಿತ್ತಾಡಿ ಧನುಷ್ನ nominate ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ? ಇಲ್ಲಿ ಧನುಷ್, ಸುಧಿ, ಚಂದ್ರಪ್ರಭಾ, ಸತೀಶ್, mallamma ಇವರೆಲ್ಲರೂ ಸೇರ್ಕೊಂಡು ಈ ಉಸ್ತುವಾರಿಗಳನ್ನ nominate ಮಾಡ್ಬೇಕು. ಅದರಲ್ಲೂ ಹೆಚ್ಚಾಗಿ ಅಶ್ವಿನಿ ಗೌಡ ಅವರನ್ನ nominate ಮಾಡ್ಬೇಕು. ಆದ್ರೆ ಇವ್ರು ಯಾಕೆ ಹಿಂಗ್ ಮಾಡಿದ್ರು ಏನೋ ಗೊತ್ತಿಲ್ಲ. ಇದ್ರ ಬಗ್ಗೆ ನಿಮಗೆ ಅನಿಸಿಕೆ ಏನು ಅದನ್ನ ಕಾಮೆಂಟ್ ಮಾಡಿ. ಇನ್ನು ಪ್ರೋಮೋದಲ್ಲಿ ಇಲ್ಲಿ ಜಾನ್ವಿ ಅವರು ಕೂಡ nominate ಮಾಡೋದನ್ನ ನೀವು ನೋಡ್ಬೋದು. ಸುಧಿ ಅವರನ್ನ ಆಯ್ಕೆ ಮಾಡ್ಕೊಳ್ತಾರವರು, ಎಲ್ಲದರಲ್ಲೂ ಕೂಡ ಇವರೇ ಇವರೇ ಅನ್ನಂಗಿರ್ತಾರೆ. ಸೊ ಹಾಗಾಗಿ ಇವ್ರನ್ನ ನಾನು nominate ಮಾಡ್ತಾ ಇದ್ದೀನಿ ಅಂತ ಹೇಳಿ. ಬಟ್ ಅಂದ್ರೆ ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಆಟ ಒಂದನ್ನೇ ತಲೆಗೆ ತಗೊಳ್ಳದೆ ಇಡೀ ಓವರ್ ಆಲ್ ಅವರು ಪರ್ಫಾರ್ಮೆನ್ಸ್ ಅನ್ನ ಅವರು ಗಮನ ಹರಿಸ್ಕೊಂಡು ಅದನ್ನ ಅವ್ರು ಆ ಒಂದು ಮಾನದಂಡದ ಮೇಲೆ nominate ಅಂತ ಮಾಡ್ಬೇಕಾಗಿರತ್ತೆ. ಇಲ್ಲಿ ಜಾನ್ವಿ ಸುಧಿನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಬಟ್ ಇಲ್ಲಿ ಏನಂತಂದ್ರೆ ಈ ಆಟ ಈ ರದ್ದಾಗುವ ಹಂತಕ್ಕೆ ತಲುಪುತು ಅಂತಂದ್ರೆ ಇದೊಂದು ದೊಡ್ಡ ಇಶ್ಯೂಸೇ ಬಿಗ್ ಬಾಸ್ ಮನೆಯಲ್ಲಿ. ಮತ್ತೆ ಕಿಚ್ಚನ ಪಂಚಾಯಿತಿಯಲ್ಲಿ ಈ ಒಂದು ಟಾಪಿಕ್ ಮೇನ್ ಹೈಲೈಟ್ ಆಗಿರತ್ತೆ ನಾಳೆ ಸಾಟರ್ಡೆಯ ಒಂದು ಪ್ರೋಗ್ರಾಮ್ ನಲ್ಲಿ. ಸೊ ಹಾಗಾಗಿ ಸ್ವಲ್ಪ ಈ ಒಂದು ವಿಚಾರವನ್ನ ಎಲ್ರೂ ಗಮನ ಹರಿಸ್ಬೇಕಾಗಿತ್ತು. ಅದರಲ್ಲಿ ಸ್ವಲ್ಪ ಜನ ಫೇಲ್ ಆದ್ರು ಅಂತಂದ್ರೆ ತಪ್ಪಿಲ್ಲ. ಒಟ್ಟಿನಲ್ಲಿ ಚಂದ್ರಪ್ರಭಾ ಅವರು ಧನುಷ್ ಜೊತೆ ಆಟ ಆಡ್ತಾರೆ, ನೀ ಏನೋ ಹೀರೋನಾ, ನೀನು ಹೀರೋನಾ ಅಂತಂತ ಹೇಳಿ. ಸೊ ಇಲ್ಲಿ ಹೀರೋ ವಿಲನ್ ಆಟ ಅಲ್ಲ ಇದು, ಎಲ್ರು ಕೂಡ ಆ ಅವ್ರವ್ರದೇ ಆಟ ಆಡ್ಲಿಕ್ಕಂತ ಬಂದಿರುವಂತ ಸಮಯ ಇದು. ಸೊ ಈ ಸಂದರ್ಭದಲ್ಲಿ ಎಲ್ಲಿ ತಪ್ಪಾಗಿದೆ, ಯಾರಿಂದ ತಪ್ಪಾಗಿದೆ ಅನ್ನೋದನ್ನ ಎಲ್ರೂ ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡು ಗಮನ ಹರಿಸಿದ್ರೆ ಸೊ ಯಾರು ತಪ್ಪು ಮಾಡಿದ್ರು ಅನ್ನೋದು ಇಲ್ಲಿ ನೀಟಾಗಿ ಗೊತ್ತಾಗತ್ತೆ. ಇವ್ರು ಇವರೇ ಕಚ್ಚಾಡ್ತಾ ಇದಾರೆ ಅಂತ ನನಗನ್ನಿಸ್ತಾ ಇದೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.